ಪ್ರೀತಿಯ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ, ಈ ದಿನ ನಾವು ಪಿತೃಪಕ್ಷದ ವೈಶಿಷ್ಟ್ಯ ಏನು, ಪಿತೃಪಕ್ಷವನ್ನು ಯಾಕೆ ಆಚರಣೆ ಮಾಡಬೇಕು, ಆಚರಣೆ ಮಾಡೋದ್ರಿಂದ ಬರುವಂಥ ಫಲಗಳೇನು ಅನ್ನುವಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಾಗೆ ಹಿಂದೂ ಪಂಚಾಂಗದಲ್ಲಿ ಪ್ರತಿ ಮಾಸದಲ್ಲೂ ಎರಡು ಪಕ್ಷಗಳಿದೆ. ಒಂದು ಶುಕ್ಲ ಪಕ್ಷ, ಇನ್ನೊಂದು ಕೃಷ್ಣ ಪಕ್ಷ. ಶುಕ್ಲ ಪಕ್ಷ ಅಮಾವಾಸ್ಯೆಯ ನಂತರ ಬಂದರೆ ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷ ಬರುತ್ತೆ. ಪ್ರತಿ ವರ್ಷ ಭಾದ್ರಪದ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಅಂತ ಹೇಳಿ ಕರೀತಾರೆ. ಅಂದರೆ ಪಾಡ್ಯದ ತಿಥಿಯಿಂದ ಮಹಾಲಯ ಅಮಾವಾಸ್ಯೆಯ ದಿನದವರೆಗೆ ಇರುವಂಥ 15 ದಿನಗಳಲ್ಲಿ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಲ್ಲ. ಮದುವೆ ಆಗಲಿ, ಉಪನಯನ ಆಗಲಿ, ಚೂಡಾಕರ್ಮ ಆಗಲಿ, ದೇವತಾ ಕಾರ್ಯಗಳಾಗಲಿ, ಗೃಹ ಪ್ರವೇಶ ಇತ್ಯಾದಿ ಶುಭ ಕಾರ್ಯಗಳನ್ನು ಮನೆಯಲ್ಲಿ ಮಾಡಲ್ಲ. ಯಾಕೆ ಅಂದರೆ ಈ ಒಂದು ಅವಧಿ ಏನಿದೆ ಅದು ಪಿತೃಗಳ ಕಾರ್ಯಕ್ಕಾಗಿ ಮಾತ್ರ ಮೀಸಲಾಗಿ ಇರುವಂಥದ್ದು. ಇನ್ನು ತಮಗೆಲ್ಲರಿಗೂ ಗೊತ್ತಿದೆ, ಮಾನವ ಹುಟ್ಟಿನಿಂದ ಸಾವಿನವರೆಗೆ ಅವನಿಗೆ ಒಟ್ಟು 16 ಕರ್ಮಗಳನ್ನು ವಿಧಿಸಿದ್ದಾರೆ. ಇದನ್ನು ಷೋಡಶ ಕರ್ಮಗಳು ಅಂತ ಹೇಳಿ ಕರೀತಾರೆ. ಅವುಗಳಲ್ಲಿ ಮುಖ್ಯವಾದಂಥವುಗಳು ಜಾತಕರ್ಮ, ನಾಮಕರಣ, ಚೂಡಾಕರ್ಮ, ಉಪನಯನ, ಮದುವೆ, ಶ್ರಾದ್ದಕರ್ಮ. ಈ ಶ್ರಾದ್ದ ಕರ್ಮವನ್ನು ಹಿಂದೂಗಳಲ್ಲದೆ ದೇಶದ ಎಲ್ಲ ಧರ್ಮ, ಜಾತಿ, ಮತದವರು ಕೂಡ ಅವರವರ ಧರ್ಮಕ್ಕೆ ಅನುಗುಣವಾಗಿ ಆಚರಣೆ ಮಾಡುವಂಥದ್ದು ಇದೆ. ಇಲ್ಲಿ ಶ್ರದ್ಧೆಯಿಂದ ಮಾಡುವಂಥ ಮಾತಾಪಿತೃಗಳ ಆರಾಧನೆಯನ್ನು ಶ್ರಾದ್ದ ಅಂತ ಹೇಳಿ ಕರೆಯುವಂಥದ್ದು. ಈ ಶ್ರಾದ್ದ ಸಾಧುಗಳಿಗೆ, ಸನ್ಯಾಸಿಗಳಿಗೆ ಅನ್ವಯಿಸಲ್ಲ. ಏಕೆಂದರೆ ಅವರು ಸನ್ಯಾಸ ಸ್ವೀಕರಿಸಿದಂಥ ಸಂದರ್ಭದಲ್ಲೇ ತಾವೇ ಆತ್ಮಶ್ರಾದ್ದವನ್ನು ಮಾಡಿಕೊಂಡಿರ್ತಾರೆ. ಬ್ರಹ್ಮ ಪುರಾಣದಲ್ಲೂ ಕೂಡ ಶ್ರಾದ್ದದ ಉಲ್ಲೇಖ ಇದೆ. ಆದ್ದರಿಂದಲೇ ಈ ಪಿತೃಪಕ್ಷವನ್ನು ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇದೆ. ಹಾಗೆ ನಾವು ಪಿತೃ ಋಣವನ್ನು ತೀರಿಸಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಜೀವಿತದ ಅವಧಿಯಲ್ಲಿ ಬರುವಂಥ 5 ಋಣಗಳು, ಅದರಲ್ಲಿ ದೇವಋಣ, ಋಷಿ ಋಣ, ಪಿತೃಋಣ, ಭೂತ ಋಣ ಮತ್ತು ಮನುಷ್ಯ ಋಣ. ಇಲ್ಲಿ ದೇವಋಣವನ್ನು, ಭೂತ ಋಣವನ್ನು, ಮನುಷ್ಯ ಋಣವನ್ನು, ಋಷಿ ಋಣವನ್ನು ಹೇಗೋ ನಾವು ತೀರಿಸ್ಬಿಡ್ಬೋದು. ಆದರೆ ಈ ಪಿತೃ ಋಣ ಏನಿದೆಯಲ್ಲ ಅದನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುತ್ತೆ ಧರ್ಮಶಾಸ್ತ್ರ. ಯಾಕೆಂದರೆ ತಾಯಿಗೆ ಸಮಾನವಾದಂತಹ ವಸ್ತು ಬೇರೊಂದಿಲ್ಲ. ಹಾಗೆ ನಮ್ಮನ್ನು ನವಮಾಸಗಳು ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿದಂಥವಳು, ತನ್ನ ರಕ್ತ ಮಾಂಸಗಳನ್ನೇ ಹಾಲಾಗಿಸಿ ಉಣಿಸಿದಂಥವಳು. ಹಾಗಾಗಿ ನಮ್ಮನ್ನು ಬೇಸರ ಇಲ್ಲದೆ ಸಾಕಿ ಸಲಹಿದಂಥವಳು ತಾಯಿ. ಇಡೀ ಸಂಸಾರದ ಭಾರವನ್ನು ಜೀವಮಾನ ಪರ್ಯಂತ ಹೊತ್ತು ಮಕ್ಕಳ ಹಿತಕ್ಕಾಗಿ, ಅವರ ಭವಿಷ್ಯಕ್ಕಾಗಿ ತನ್ನೆಲ್ಲ ಕಷ್ಟಗಳನ್ನು ಮರೆತು ದುಡಿಯುವಂಥವನು ತಂದೆ. ಹಾಗಾಗಿ ಈ ತಂದೆ ತಾಯಿಯಂದಿರ ಋಣವನ್ನು ತೀರಿಸಲಿಕ್ಕೆ ನಾವು ತುಂಬ ಶ್ರಮ ಪಡಬೇಕಾಗತ್ತೆ. ಅದಕ್ಕಾಗಿಯೇ ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡೋದ್ರಿಂದ ಗತಿಸಿರುವಂತಹ ತಂದೆ ತಾಯಿಯಂದಿರ ಆತ್ಮಕ್ಕೆ ಶಾಂತಿ ಸಿಕ್ಕತ್ತೆ. ಹಾಗೆ ನಮಗೂ ಕೂಡ ಅವರ ಋಣವನ್ನು ತೀರಿಸಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಂತಾಗತ್ತೆ. ಆದ್ದರಿಂದಲೇ ನಾವು ಪಿತೃ ಋಣ ಪರಿಹಾರವನ್ನು ಮಾಡಿಕೊಳ್ಳಿಕ್ಕೆ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕು. ಇಲ್ಲಿ ಪಿತೃಪಕ್ಷದಲ್ಲಿ ಗತಿಸಿರುವಂತಹ ತಂದೆ ತಾಯಿಗಳಿಗಷ್ಟೇ ಅಲ್ಲ, ನಮ್ಮ ರಕ್ತ ಸಂಬಂಧಿಗಳೆಲ್ಲರೂ ಕೂಡ ಯಾರ್ಯಾರು ಮರಣ ಹೊಂದಿದ್ದಾರೋ ಅವರೆಲ್ಲರಿಗೂ ಕೂಡ ಪಿತೃಪಕ್ಷದಲ್ಲಿ ತರ್ಪಣವನ್ನು ಕೊಡಬೇಕು. ಹಾಗೆ ಋಷಿಗಳಿಗೆ, ಗುರುಗಳಿಗೆ, ಗುರುಪತ್ನಿಯರಿಗೆ, ಸ್ನೇಹಿತರಿಗೆ, ನಮಗೆ ಸಂಬಂಧಪಟ್ಟಂತಹ ಪ್ರತಿಯೊಬ್ಬರೂ ಕೂಡ ಈ ಪಿತೃ ತರ್ಪಣವನ್ನು ಸ್ವೀಕರಿಸಲಿಕ್ಕೆ ಅರ್ಹರಾಗಿರ್ತಾರೆ. ಹಾಗಾಗಿ ಅವರೆಲ್ಲರ ಆಶೀರ್ವಾದ ನಮ್ಮ ಕುಟುಂಬಕ್ಕೆ ಸಿಕ್ಕತ್ತೆ, ಇದರಿಂದ ನಮಗೆ ಶ್ರೇಯಸ್ಸುಂಟಾಗತ್ತೆ ಅನ್ನುವಂಥ ಒಂದು ವಿಚಾರ ಇದೆ. ಆದ್ದರಿಂದಲೇ ಪಿತೃಪಕ್ಷದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಪಿತೃ ಕಾರ್ಯವನ್ನು ಆಚರಣೆ ಮಾಡಬೇಕು. ಋಣಮುಕ್ತರಾಗಬೇಕು ಅಂತ ಹೇಳಿದ್ರೆ ಈ ಪಿತೃಪಕ್ಷವನ್ನು ನಾವು ಸರಿಯಾಗಿ ಅನುಸರಣೆ ಮಾಡಬೇಕು. ಹಾಗೆ ನಾವು ನಮ್ಮ ಪೂರ್ವಜರಿಗೆ ನೀಡುವಂಥ ಈ ಪಿಂಡ ಪ್ರದಾನ ಆಗಲಿ, ತಿಲತರ್ಪಣ ಆಗಲಿ, ಅದನ್ನು ಅವರು ಸ್ವೀಕರಿಸ್ತಾರೆ. ಹಾಗಾಗಿ ಸ್ವೀಕರಿಸಿದ ನಂತರ ಮನಸ್ಸಂತೋಷವಾಗಿ ನಮ್ಮನ್ನು ಹಾರೈಸ್ತಾರೆ ಅನ್ನುವಂಥದ್ದು. ಹಾಗಾಗಿನೇ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನ ಲಭ್ಯವಾಗುತ್ತೆ. ಹಣಕಾಸಿನ ವ್ಯವಹಾರಗಳು, ಅದಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮನೆಯಲ್ಲಿ ಪತಿ ಪತ್ನಿಯರ ಮಧ್ಯೆ ಉತ್ತಮವಾದಂಥ ಒಂದು ತಿಳುವಳಿಕೆ ಮೂಡುತ್ತೆ. ಮನೆಯಲ್ಲಿ ಶಾಂತಿ ಸಮಾಧಾನ ಇರುತ್ತೆ. ಪಿತ್ರಾರ್ಜಿತವಾಗಿ ಬರಬೇಕಾಗಿರುವಂತಹ ಆಸ್ತಿ ಪಾಸ್ತಿಗಳು ಕೂಡ ಬಹಳ ಸುಲಭದ ರೂಪದಲ್ಲಿ ನಿಮ್ಮ ಕೈ ಸೇರುತ್ತೆ. ಇನ್ನು ಮನೆ ಕಟ್ಟುವಂಥದ್ದಾಗಲಿ, ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡುವಂಥ ವಿಚಾರದಲ್ಲಾಗಲಿ ಯಾವುದೇ ಅಡೆತಡೆಗಳು ಇರಲ್ಲ. ನೀವು ಅಂದುಕೊಂಡಂತೆ ಕೆಲಸಗಳು ಸರಾಗವಾಗಿ ನಡೀಲಿಕ್ಕೆ ಪಿತೃಗಳ ಆಶೀರ್ವಾದ ಬೇಕು. ಅಂದರೆ ಈ ಪಿತೃದೋಷ ಏನಿದೆ ಇದರಿಂದ ಮುಕ್ತರಾಗಬೇಕು ಮೊದಲು ಅನ್ನುವಂಥದ್ದು. ಹಾಗಾಗಿನೇ ಈ ಮಹಾಲಯ ಶ್ರಾದ್ದ ಮಾಡುವಂಥದ್ದು ಈ ಹಿನ್ನೆಲೆಯಲ್ಲಿ ಪ್ರಮುಖವಾಗಿದೆ ಅನ್ನುವಂಥದ್ದನ್ನು ನಮ್ಮ ಶಾಸ್ತ್ರಗಳು ತಿಳಿಸುತ್ತೆ. ಇನ್ನು ಈ 15 ದಿನಗಳಲ್ಲಿ ಕೆಲವು ದಿನಗಳು ಶ್ರಾದ್ದಕ್ಕೆ ತುಂಬ ಪ್ರಶಸ್ತವಾಗಿರುವಂಥದ್ದು. ಅದರಲ್ಲೂ ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ ಏನಿದೆ ಮೊದಲನೇ ದಿವಸ, ಆ ದಿನ ಶ್ರಾದ್ದ ಮಾಡೋದ್ರಿಂದ ಸಂಪತ್ತು ಸಿಕ್ಕತ್ತೆ. ಇನ್ನು ದ್ವಿತೀಯ ತಿಥಿ, ಈ ದಿನ ಶ್ರಾದ್ದವನ್ನು ಮಾಡೋದ್ರಿಂದ ಸಂತಾನ ಪ್ರಾಪ್ತಿಯಾಗತ್ತೆ, ಸಂತತಿ ಅಭಿವೃದ್ಧಿಯಾಗತ್ತೆ, ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ದರೆ ನಿವಾರಣೆಯಾಗತ್ತೆ. ಇನ್ನು ತೃತೀಯ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಕುಟುಂಬಕ್ಕೆ ಪ್ರಗತಿ ಸಿಕ್ಕತ್ತೆ. ಚತುರ್ಥ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಶತ್ರುಗಳ ಉಪಟಳ ನಿವಾರಣೆಯಾಗತ್ತೆ, ಹಿತಶತ್ರುಗಳ ಕಾಟ ಇರಲ್ಲ. ಇನ್ನು ಪಂಚಮಿ ತಿಥಿಯಲ್ಲಿ ಶ್ರಾದ್ದವನ್ನು ಮಾಡೋದ್ರಿಂದ ನಮಗೆ ರಜತಾದಿ ದ್ರವ್ಯಗಳು ಸಿಕ್ಕತ್ತೆ, ಸಂಪತ್ತು ವೃದ್ಧಿಸತ್ತೆ ಮನೆಯಲ್ಲಿ. ಇನ್ನು ಷಷ್ಠಿಯ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ಕೀರ್ತಿ ಲಭ್ಯವಾಗುತ್ತೆ. ಸಪ್ತಮಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ನಮಗೆ ಪಿತೃಗಳ ಆಶೀರ್ವಾದ ಸಂಪೂರ್ಣವಾಗಿ ಲಭ್ಯವಾಗುತ್ತೆ. ಇನ್ನು ಅಷ್ಟಮಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ನಮಗೆ ಜ್ಞಾನ ಲಭಿಸುತ್ತೆ, ರೋಗಗಳು ನಿವಾರಣೆಯಾಗುತ್ತೆ, ನಾವು ಹಿಡಿದ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ಹಿರಿಯರ ಆಶೀರ್ವಾದದಿಂದ ಮುಂದುವರಿಯುತ್ತೆ. ಇನ್ನು ನವಮಿ ತಿಥಿಯ ದಿನ ಶ್ರಾದ್ದವನ್ನು ಮಾಡೋದ್ರಿಂದ ಉತ್ತಮ ಜೀವನ ಸಂಗಾತಿಯನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಇನ್ನು ದಶಮಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಹಾಗೆ ಏಕಾದಶಿಯ ತಿಥಿ ಶ್ರಾದ್ದ ಮಾಡೋದ್ರಿಂದ ವೇದ ಜ್ಞಾನವನ್ನು ಪಡ್ಕೊಳ್ಬೋದು. ದ್ವಾದಶಿ ತಿಥಿಯಲ್ಲಿ ಶ್ರಾದ್ದ ಮಾಡೋದ್ರಿಂದ ಒಬ್ಬರ ಕುಟುಂಬ ರೇಖೆ ಮುಂದುವರಿಯುತ್ತೆ, ಅಂದರೆ ಸಂತಾನ ಮುಂದುವರಿಯುತ್ತೆ. ಇನ್ನು ತ್ರಯೋದಶಿ ತಿಥಿಯಂದು ಶ್ರಾದ್ದ ಮಾಡೋದ್ರಿಂದ ಅಪರಿಮಿತವಾದಂತಹ ಸಂಪತ್ತು ಸಿಕ್ಕತ್ತೆ. ಹಾಗೆ ಚತುರ್ದಶಿಯ ದಿನ ಶ್ರಾದ್ದ ಮಾಡೋದ್ರಿಂದ ಅಪಘಾತದಲ್ಲಿ ಮರಣ ಹೊಂದಿದವರನ್ನು ಸಮಾಧಾನ ಪಡಿಸಲಿಕ್ಕೆ ಹಾಗೆ ಅವರಿಗೆ ಸದ್ಗತಿಯನ್ನು ಕೊಡಿಸ್ಲಿಕ್ಕೆ ಸಹಾಯಕವಾಗುತ್ತೆ. ಇನ್ನು ಮಹಾಲಯ ತರ್ಪಣ, ಮಹಾಲಯ ಶ್ರಾದ್ದ ಮತ್ತು mahalayaamavasye ಪೂರ್ವಜರಿಗೆ ಶಾಶ್ವತ ನೆಲೆಯನ್ನು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ಅವರಿಗೆ ನೈವೇದ್ಯವನ್ನು ಇಡುವಂಥದ್ದು, ಅವರ ಪೂಜೆ ಮಾಡುವಂಥದ್ದು ಕುಟುಂಬಕ್ಕೆ ಒಂದು ನೆಮ್ಮದಿಯನ್ನು ತರುತ್ತೆ. ಹಾಗಾಗಿ ಒಂದು ಕುಟುಂಬದಲ್ಲಿರುವಂಥ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂತ ಹೇಳಿದ್ರೆ ಸರ್ವ ಪಿತೃಗಳಿಗೂ ಕೂಡ, ಎಲ್ಲರಿಗೂ ಕೂಡ ಮಹಾಲಯ ಅಮಾವಾಸ್ಯೆಯ ದಿನ ತರ್ಪಣವನ್ನು ಕೊಡ್ಬೋದು, ಶ್ರಾದ್ದವನ್ನು ಮಾಡ್ಬೋದು. ಇದನ್ನು ನೀವು ಅನುಸರಣೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತೆ. ಹಾಗೆ ಪಿತೃಗಳ ಋಣವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಇದೊಂದು ಉತ್ತಮವಾದಂಥ ಅವಕಾಶ. ಇದನ್ನು